22ಕ್ಕೆ ಅಯೋಧ್ಯೆಯಲ್ಲಿ ಒಂದು ಐತಿಹಾಸಿಕ ದಿನ ಅಂತ ಹೇಳ್ಬೋದು. ಒಂದು ಸುವರ್ಣಾಕ್ಷರಗಳಲ್ಲಿ ಲಿಖಿಸುವಂಥ ಒಂದು ದಿನ ಅದು. ಸಾಕಷ್ಟು ವರ್ಷಗಳ ಹೋರಾಟ, ಅದು ಪ್ರತಿಫಲವಾಗಿ ಕೇಂದ್ರದಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಈ ದೇಶದ ಪ್ರಧಾನಿಯಾಗಿ ಅವರ ನೇತೃತ್ವದಲ್ಲಿ ಈ ಸಮಸ್ಯೆ ಒಂದು ಇತಿಹಾಸ ಇತಿಶ್ರೀ ಆಯಿತು. ಅದರಿಂದ ದೇವಸ್ಥಾನ ನಿರ್ಮಾಣ ಆಗಿರೋದೆಲ್ಲ ತಮಗೆಲ್ಲ ಗೊತ್ತಿರೋ ವಿಚಾರನೇ. ಅವತ್ತು 22ನೇ ತಾರೀಕೇನು ಒಂದೇ ಮಾತು ಒಂದೇ ಬಾಣ, ಏಕಪತ್ನಿ ವ್ರತ, ಒಂದು ರಾಮರಾಜ್ಯ ಅಂತ ಏನು ಹೇಳ್ತಿದ್ವು, ಆ ಪುಣ್ಯಾತ್ಮನ ಆ ದೇವರ ಒಂದು ವಿಗ್ರಹ ಪ್ರತಿಷ್ಠಾಪನೆ ಏನು ನಡೀತಾ ಇದೆ. ಆ ಕಾರ್ಯಕ್ರಮದ ಪ್ರಯುಕ್ತವಾಗಿ ಇವತ್ತು ಸಾಂಕೇತಿಕವಾಗಿ ಹರಪನಹಳ್ಳಿಯಲ್ಲಿ ಶ್ರೀ ಕೋಟಾಂಜನೇಯ ಸ್ವಾಮಿ ಅವ್ರಿಗೆ ಪೂಜೆ ಮಾಡಿ ಇವತ್ತು ಸಾಂಕೇತಿಕವಾಗಿ ಕೆಲವು ಮನೆಗಳಲ್ಲಿ ಮಂತ್ರಾಕ್ಷತೆ ಮತ್ತು ಒಂದು ಪಾಂಪ್ಲೆಟು, ಅದರ ಭಾವಚಿತ್ರವನ್ನು ಇವತ್ತು ವಿತರಣೆ ಮಾಡ್ತಾ ಇದ್ದೀವಿ.
ಕೊಟ್ಟು ಆಹ್ವಾನ ಮಾಡಿದ್ರು.
ಅದರ ಜೊತೆಗೆ ಪ್ರತಿಯೊಬ್ಬರು ಆವತ್ತು ಸಾಯಂಕಾಲ ಒಂದು ಪೂರ್ವ ದಿಕ್ಕಿಗೆ 5 ದೀಪಗಳನ್ನಿಟ್ಟು ಆ ಸೀತಾರಾಮಚಂದ್ರನಿಗೆ ಒಂದು ಪೂಜೆ ಸಲ್ಲಿಸಿ ಎಲ್ಲರಿಗೂ ಒಳ್ಳೆಯದಾಗಲಿ. ಖಂಡಿತ ಮುಂದಿನ ದಿನಗಳಲ್ಲಿ ಮತ್ತೆ ರಾಮರಾಜ್ಯ ಬರುತ್ತೆ. ಯಾಕಂದರೆ ಎಷ್ಟೋ ವರ್ಷಗಳ ಒಂದು ಸಮಸ್ಯೆಯನ್ನು ಪರಿಷ್ಕಾರ ಆಗಿ ಇವತ್ತು ಅದು ಒಂದು ಹಂತಕ್ಕೆ ಬರ್ತಾ ಇದೆ. ಒಂದು ಮಹತ್ತರವಾದಂಥ ಒಂದು ದಿನ ಆಗ್ತದೆ ಜನವರಿ 22. ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಬಯಸ್ತೀನಿ ನಾನು.
ಸರ್, ಇಲ್ಲಿ ಅವತ್ತಿನ ದಿವಸ ಇಲ್ಲಿ
ಓ, ಇದರಲ್ಲಿ ಮಿಕ್ಸ್ ಮಾಡ್ಕೋತೀರಾ ನೀವು? ಓಕೆ. ಹೊರ ಬಂತು ಸರ್, ಮಾತಾಡ್ತೀನಿ. ಜನವರಿ 22ಕ್ಕೆ ಅಯೋಧ್ಯೆಯಲ್ಲಿ ಪ್ರತಿಷ್ಠಾಪನೆ ಇದೆ. ಆವತ್ತು ಪೂರ್ವ ದಿಕ್ಕಿಗೆ ಸಾಯಂಕಾಲ ಒಂದು 5 ದೀಪ ಇಟ್ಟು ಪೂಜೆ ಮಾಡಿರಿ.
ನಾಡಿನ ಸಮಸ್ತ ಜನತೆಗೆ ಹೊಸ ವರ್ಷದ ಹಾಗೂ ಸಂಕ್ರಾಂತಿಯ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ಕೆಬಿ ಕೊಟ್ರೇಶ್, ದಾವಣಗೆರೆ ಲೋಕಸಭಾ ಕ್ಷೇತ್ರದ ಬಿಜೆಪಿ ಪ್ರಬಲ ಟಿಕೆಟ್ ಆಕಾಂಕ್ಷಿ.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.